ರಾಜ್ಯದಲ್ಲಿ ಜೋರಾಗುತ್ತಾ ಪ್ರಾಸಿಕ್ಯೂಷನ್ ಫೈಟ್. HDKumaraswamy ವಿರುದ್ಧ ಈಗ ಪ್ರಾಸಿಕ್ಯೂಷನ್ ಅಸ್ತ್ರವನ್ನ ಕಾಂಗ್ರೆಸ್ ಏನಾರು ಪ್ರಯೋಗಿಸುತ್ತಾ? ಎರಡನೇ ಬಾರಿ ಲೋಕಾಯುಕ್ತ ಎಸ್ಐಟಿ ಅಧಿಕಾರಿಗಳು ಪತ್ರವನ್ನ ಬರೆದಿದ್ದನ್ನೀಗ ಏನಾದ್ರೂ ಕಾಂಗ್ರೆಸ್ನವರು ದಾಳ ಮಾಡಿಕೊಳ್ತಾರಾ? HDKumaraswamy ವಿರುದ್ಧ ಪ್ರಾಸಿಕ್ಯೂಷನ್ ವಿಳಂಬ ಯಾಕೆ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದಕ್ಕೆ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ, ಪಿಕ್ ಅಂಡ್ ಚೂಸ್ ಮಾಡಬೇಡಿ ಅಂತ ಹೇಳಿ ಕಾಂಗ್ರೆಸ್ನವರು ಈಗ ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ. HDKumaraswamy ಪ್ರಕರಣವನ್ನೇ ಮೂಡ ಪ್ರತಿತಂತ್ರಕ್ಕೆ ಈಗ ಬಳಕೆ ಮಾಡೋದಕ್ಕೆ ಕಾಂಗ್ರೆಸ್ನವರು ಸಜ್ಜಾಗಿದ್ದಾರೆ. ಹೋದಲ್ಲಿ ಬಂದಲ್ಲಿ HDKumaraswamy ಅವರ ಪ್ರಕರಣವನ್ನೇ ಪ್ರಸ್ತಾಪ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರು. ಮೂಡಾಸ್ತ್ರವನ್ನ ಹಿಡಿಯೋ ಮೈತ್ರಿ ನಾಯಕರಿಗೆ, ಮೈತ್ರಿ ಪಕ್ಷಕ್ಕೆ ಇತ್ತ ಸಾಯಿ ಮಿನರಲ್ಸ್ ಪ್ರತ್ಯಾಸ್ತ್ರವನ್ನ ಉತ್ತರವನ್ನಾಗಿ ಕೊಡ್ತಾ ಇರುವಂತದ್ದು. ಆಡಳಿತ ವಿಪಕ್ಷಗಳ ನಡುವೆ ಈಗ ಪ್ರಾಸಿಕ್ಯೂಷನ್ ಸಮರ ಆಗ್ತಾ ಇದೆ. HDKumaraswamy ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆಗೆ ಈಗಾಗಲೇ ಲೋಕಾಯುಕ್ತ ಎಸ್ಐಟಿ ಅಧಿಕಾರಿಗಳು ಪತ್ರವನ್ನ ಬರೆದಿದ್ದಾರೆ, ಮನವಿಯನ್ನ ಮಾಡಿಕೊಂಡಿದ್ದಾರೆ ರಾಜ್ಯಪಾಲರಿಗೆ. ಸಾಯಿ ಮಿನರಲ್ಸ್ಗೆ 550 ಎಕರೆ ಭೂಮಿ ಲೀಸ್ ಗುತ್ತಿಗೆ ನೀಡಿದ್ರು. ಆ ಕೇಸ್ನಲ್ಲಿ ಈಗ ಪತ್ರವನ್ನ ಬರೆಯಲಾಗಿದೆ ರಾಜ್ಯಪಾಲರಿಗೆ. ಇದು ರಾಜ್ಯಪಾಲರಿಗೆ ಎರಡನೇ ಬಾರಿ ಪತ್ರವನ್ನ ಬರೆದಿದ್ದಾರೆ ಎಸ್ಐಟಿ ಮುಖ್ಯಸ್ಥರು. ಹೀಗಾಗಿ ಒಂದು ಕಡೆ HDKumaraswamy ವಿರುದ್ಧ ಪ್ರಾಸಿಕ್ಯೂಷನ್ ಕೊಡೋದಕ್ಕೆ ಯಾಕೆ ಲೇಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಪಿಕ್ ಅಂಡ್ ಚೂಸ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಅಂತ ಹೇಳಿ ಗಂಭೀರವಾದಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು.